Monalisa ತಮ್ಮ ಕಣ್ಣಿನ ನೋಟದಿಂದಲೇ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು. ಜನಪ್ರಿಯತೆನೇ ಅವ್ರಿಗೆ ಮಳುವಾಗಿಬಿಡ್ತು. ಯಾವಾಗ ಜನಪ್ರಿಯತೆ ಜಾಸ್ತಿ ಆಗ್ತಿತ್ತು, ಜನ ಸೆಲ್ಫಿ, ವಿಡಿಯೋ, ಫೋಟೋ ಅಂತ ಅವ್ರ ಹಿಂದೆ ಬೀಳೋಕ್ ಶುರು ಮಾಡ್ಬಿಟ್ರು. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. 144 ವರ್ಷಕ್ಕೊಮ್ಮೆ ಆಗುವಂತಹ mahakumbh mela ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಜಗತ್ತಿನ ಮೂಲೆ ಮೂಲೆಯಿಂದ ಜನಸಾಗರ, ಅಂದ್ರೆ ಭಕ್ತರೆಲ್ಲ ಪ್ರಯಾಗ್ರಾಜ್ನತ್ರ ಬರ್ತಿದ್ದಾರೆ. ಆದ್ರೆ ಈ ಬಾರಿ mahakumbh ಮೇಳದಲ್ಲಿ ಒಬ್ರು ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು. ಅವ್ರ ಬಗ್ಗೆ ಇಂಟ್ರೊಡಕ್ಷನ್ನೇ ಬೇಡ, ಯಾಕಂದ್ರೆ ಮೊನಾಲಿಸಾ ತಮ್ಮ ಕಣ್ಣಿನ ನೋಟದಿಂದಲೇ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು. ಆದ್ರೆ ಜನಪ್ರಿಯತೆನೇ ಅವ್ರಿಗೆ ಮಳುವಾಗಿಬಿಡ್ತು. ಯಾಕಂದ್ರೆ ರುದ್ರಾಕ್ಷಿ ಮಾಲೆಯನ್ನ mahakumbh ಮೇಳದಲ್ಲಿ ಮಾರ್ತಾ ಇದ್ರು. ಆದ್ರೆ ಯಾವಾಗ ಜನಪ್ರಿಯತೆ ಜಾಸ್ತಿ ಆಗ್ತಿತ್ತು, ಜನ ಸೆಲ್ಫಿ, ವಿಡಿಯೋ, ಫೋಟೋ ಅಂತ ಅವ್ರ ಹಿಂದೆ ಬೀಳೋಕ್ ಶುರು ಮಾಡ್ಬಿಟ್ರು. ಅವೆಲ್ಲವನ್ನ ಬಿಟ್ಟು ಸಮಸ್ಯೆ ಆಗ್ತಿದೆ, ಆರೋಗ್ಯ ಕೆಟ್ಬಿಡ್ತು, ನನಗಾಗೋದೇ ಇಲ್ಲ ಅಂತ 30,000 ರೂಪಾಯಿ ಸಾಲವನ್ನ ಮಾಡ್ಕೊಂಡು ವಾಪಸ್ ನಮ್ಮ ಊರಿಗೆ ಹೋಗ್ಬಿಟ್ರು. ಆದ್ರೆ ಈಗ ಮೊನಾಲಿಸಾ ಹೊಸ ಬಿಸ್ನೆಸ್ ಅನ್ನ ಶುರು ಮಾಡ್ಕೊಂಡಿದ್ದಾರೆ. ಏನದು ಬಿಸ್ನೆಸ್ ಅಂತೀರಾ? ಈ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಪ್ರಯಾಗ್ರಾಜ್ನ mahakumbh ಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರುತ್ತಾ ವೈರಲ್ ಆಗಿದ್ರು ಮೊನಾಲಿಸಾ. ತಮ್ಮ ಹೊಟ್ಟೆಪಾಡಿಗಾಗಿ ರುದ್ರಾಕ್ಷಿ ಮಾಲೆಯನ್ನ ಮಾರೋಕೆ ಬೀದಿಗೆ ಬಂದು ಕಷ್ಟವನ್ನ ಪಡ್ತಾ ಇದ್ರು. ಇನ್ನು ಮೊನಾಲಿಸಾ ಅವರ ಕಣ್ಣೋಟದ ಮೂಲಕವಾಗಿಯೇ ಭಾರೀ ಸದ್ದು ಮಾಡಿದ್ರು. ಮೊನಾಲಿಸಾ ಕ್ರೇಜ್ ಹೇಗಿತ್ತು ಅಂದ್ರೆ ಫ್ಯಾನ್ಸ್ಗಳು ಮುತ್ತಿಕೊಳ್ತಾ ಇದ್ರು. ಸೆಲ್ಫಿಗಾಗಿ, ವಿಡಿಯೋಗಾಗಿ ಅವರನ್ನ ಸುತ್ತುವರಿತಾ ಇದ್ರು. ಜನಪ್ರಿಯತೆನೇ ಮೊನಾಲಿಸಾ ಪಾಲಿಗೆ ಮುಳುವಾದಂತೆ ಕಾಣಿಸ್ತು. ಹೀಗಾಗಿನೇ ಮೊನಾಲಿಸಾ ಅವರ ತಂದೆ mahakumbh ಮೇಳದ ಮಧ್ಯದಲ್ಲೇ ಊರಿಗೆ ಮೊನಾಲಿಸಾ ಅವರನ್ನ ಕಳಿಸಿಬಿಟ್ರು. ಮಧ್ಯಪ್ರದೇಶದ ಇಂದೋರ್ನ ಮಹೇಶ್ವರನ್ನು ಪುಟ್ಟ ಗ್ರಾಮದ ಹುಡುಗಿ ಮೊನಾಲಿಸಾ. ಸದ್ಯ ತನ್ನ ಅಜ್ಜನೊಂದಿಗೆ ಊರಿನಲ್ಲಿರೋ ಮೊನಾಲಿಸಾಳನ್ನ ಡಿಜಿಟಲ್ ಕ್ರೇಜ್ ಅಂತೂ ಸುಮ್ಮನೆ ಬಿಡ್ತಿಲ್ಲ. ತನ್ನನ್ನ ಅಪ್ಪ ಕುಂಭಮೇಳದಿಂದ ಕಳುಹಿಸಿದ್ದು ಯಾಕೆ ಅನ್ನೋ ಸಂಗತಿಯನ್ನ ಮೊನಾಲಿಸಾ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ತನ್ನ ಪುಟ್ಟ ಮನೆಯನ್ನ ತೋರಿಸಿ ತನ್ನ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ಮುಗ್ಧವಾಗಿ ನಗುತ್ತಲೇ ಹಂಚಿಕೊಂಡಿದ್ದಾರೆ. mahakumbh ಮೇಳದಲ್ಲಿ ದಿನಕ್ಕೆ 1,000ದಿಂದ 3,000 ರೂಪಾಯಿಯನ್ನ ದುಡಿತಾ ಇದ್ರು. ಆದ್ರೀಗ ಈಕೆಯ ರೇಂಜ್ ಚೇಂಜ್ ಆಗಿದೆ. ಹೊಸ ಬಿಸ್ನೆಸ್ ಆರಂಭಿಸಿರೋ ಮೊನಾಲಿಸಾ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಅದ್ಯಾವ ಬಂಡವಾಳ ಅವಳನ್ನ ಜನಪ್ರಿಯಗೊಳಿಸಿತೋ ಅದೇ ಬಂಡವಾಳದಿಂದಲೇ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚುತ್ತಿದ್ದಾರೆ. monalisa bhonsle 08 ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಆರಂಭಿಸಿದ್ದಾರೆ. ಇವರ ಅದೃಷ್ಟವೋ ಜೇನು ಗಣ್ಣಿನ ಆಕರ್ಷಣೆಯೋ ಗೊತ್ತಿಲ್ಲ, ಈಕೆಯ ಪ್ರತಿ ವಿಡಿಯೋ ಈಗ ಮಿಲಿಯನ್ ವ್ಯೂಸ್ ಅನ್ನ ಪಡಿತಾ ಇವೆ. ಇದುವರೆಗೂ ಕೇವಲ 9 ವಿಡಿಯೋ ಬ್ಲಾಗ್ ಅನ್ನ ಮಾಡಿರೋ ಮೊನಾಲಿಸಾ 8 ದಿನಗಳಲ್ಲಿ ಸರಿಸುಮಾರು 3 ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ. ಸೋಷಿಯಲ್ ಬ್ಲೇಡ್ ಅನ್ನೋ ವೆಬ್ಸೈಟ್ ಈಕೆಯ ಯೂಟ್ಯೂಬ್ ವಿಡಿಯೋ ಆದಾಯ ತಿಂಗಳಿಗೆ 10 ಲಕ್ಷ ದಾಟಲಿದೆ ಅಂತ ಅಂದಾಜಿಸುತ್ತಿದೆ. ಅಲ್ಲಿಗೆ ರುದ್ರಾಕ್ಷಿಯನ್ನ ಮಾರ್ತಿದ್ದಾಗ ದಿನಕ್ಕೆ 1000 ರೂಪಾಯಿಯನ್ನ ದುಡಿತಾ ಇದ್ದ ಮೊನಾಲಿಸಾ ಈಗ 30,000 ದುಡಿಯೋ ರೇಂಜ್ಗೆ ಬಂದಿದ್ದಾರೆ ಎನ್ನಲಾಗ್ತಿದೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋ ಮಾತು ಇಲ್ಲೂ ಕೂಡ ಅನ್ವಯ ಆಗ್ತಿದೆ. ಹೊಟ್ಟೆ ಪಾಡಿಗಾಗಿ ರುದ್ರಾಕ್ಷಿಯನ್ನ ಮಾರ್ತಾ ಇದ್ದ ಮೊನಾಲಿಸಾ ಬದುಕು ಈಗ ಬದಲಾಗಿದೆ. ಸೋಷಿಯಲ್ ಮೀಡಿಯಾ ಮೂಲಕವಾಗಿಯೇ ಎಲ್ಲರ ಗಮನವನ್ನ ಸೆಳೆದು ವೈರಲ್ ಗರ್ಲ್ ಮೊನಾಲಿಸಾ ಅನ್ನೋ ಪಟ್ಟವನ್ನ ಪಡೆದುಕೊಂಡ ಮೊನಾಲಿಸಾ ಈಗ ಹೊಸ ಬಿಸ್ನೆಸ್ ಯೂಟ್ಯೂಬ್ ಮೂಲಕವಾಗಿ ಹೊಸ ಜೀವನವನ್ನ ಪ್ರಾರಂಭಿಸಿದ್ದಾರೆ. ಮೊನಾಲಿಸಾಗೆ ಸಿಕ್ಕ ಸೋಷಿಯಲ್ ಮೀಡಿಯಾ ಜನಪ್ರಿಯತೆನೇ ಆಕೆಯ ಮಾಲೆ ಮಾರುವ ಬಿಸ್ನೆಸ್ಗೆ ಕಂಪ್ಲೀಟ್ ಆಗಿ ಲಾಸ್ ಆಗಿತ್ತು. 35,000 ರೂಪಾಯಿ ಸಾಲ ಮಾಡಿ ವಾಪಸ್ ಬಂದಿದ್ದ ಮೊನಾಲಿಸಾ ಈಗ ಸೋಷಿಯಲ್ ಮೀಡಿಯಾ ಮೂಲಕವಾಗಿಯೇ ಸ್ಟಾರ್ ಆಗಿ ಹೊರಹೊಮ್ಮುತ್ತಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಮೊನಾಲಿಸಾ ಬದುಕು ಈಗ ಬದಲಾಗ್ತಿದೆ. ಯೂಟ್ಯೂಬ್ ಮೂಲಕವಾಗಿ ಹೊಸದೊಂದು ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಈಗ ಬಡವ್ರ ಮಕ್ಕಳು ಬೆಳಿಬೇಕೇನೋ ಮಾತಿದೆಯಲ್ಲ, ಇವರ ವಿಚಾರದಲ್ಲೂ ಕೂಡ ಅನ್ವಯ ಆಗ್ತಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.